Hi, welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ಮಕ್ಕಳು ಬೇಸಿಗೆ ರಜಕ್ಕೆ ಅಂತ ಊರಿಗೆ ಬಂದಿದ್ದರು ಬೆಂಗಳೂರಿಗೆ. ಸೊ ಹಂಗಾಗಿ ಇವತ್ತು ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಇಷ್ಟು ಬೇಗ ಅಂತಂದರೆ, ಅಮ್ಮ ಅವರು ಹೊಲದಲ್ಲಿ ಹತ್ತಿ ಬೀಜ ಊರ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ಬೇಗ ಕರ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಹೊರಟಿದ್ದೀವಿ. ಇನ್ನು ಮಳೆ ತುಂಬಾ ಜೋರಾಗಿ ಬರ್ತಾಯಿತ್ತು. ಇನ್ನು ತುಮಕೂರ್ಗೆ ಹೋಗ್ಬಿಟ್ಟು ಹೋಗೋಣ, ಅಕ್ಕರ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ತುಮಕೂರಿಗೆ ಬಂದಿದ್ದೀವಿ. ಇನ್ನು ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ಬೇಕಿತ್ತು, ಸಂಜೆ ಆಚೆಗಡೆನೇ ತಂದಿದ್ವಿ. ರೇರು ನಾವು ಆಚೆಗಡೆ ಮಕ್ಕಳಿಗೆ ಏನು ಕೊಡಿಸಲ್ಲ. ಆದರೆ ಇವಾಗ ಸ್ವಲ್ಪ ಮಳೆ ಬರ್ತಿತ್ತಲ್ವ, ಹಂಗಾಗಿ ಚಾಟ್ ಮಸಾಲ ಕೊಡ್ಸೋಣ ಅಂದ್ಬಿಟ್ಟು ನಿಪ್ಪಟ್ಟು ಮಸಾಲಾನ ಕೊಡಿಸಿದ್ದೀವಿ. ತುಂಬ ಖುಷಿಯಿಂದ ತಿಂದ್ಕೊಂಡ್ರು ಮಕ್ಕಳು. ಯಾಕಂದರೆ ಹಳ್ಳಿ ಕಡೆ ಎಲ್ಲ ಸಿಗಲ್ಲ ಅಲ್ವಾ, ಹಂಗಾಗಿ ಈ ರೀತಿ ಹೊರಗಡೆ ಬಂದಾಗ ಮಾತ್ರ ಯಾವಾಗಾದ್ರು ಒನ್ ಟೈಮ್ ಇಲ್ಲ ಟೂ ಟೈಮ್ ಮಾತ್ರ ನಾನು ಔಟ್ಸೈಡ್ ಕೊಡಿಸ್ತೀನಿ. ಇಲ್ಲಾಂದರೆ ಮನೇಲೇ ನಾನು ಮಾಡಿಕೊಡ್ತೀನಿ ಯಾವಾಗಲೂ. ನಮ್ಮ ಮಕ್ಕಳು ರಜೆ ಇರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೋತಾ ಇದ್ದಾರೆ ಹೊರಗಡೆ. ನಮ್ಮ ಅಕ್ಕರ ಮನೆ ಹತ್ರ ತುಂಬ ಸ್ಪೇಸ್ ಇದೆ, ಜಾಗ ಇದೆ. ಸೊ ಹಂಗಾಗಿ ಮಕ್ಕಳೆಲ್ಲ ಆಟ ಆಡ್ಕೋತಾ ಇದ್ದರು. ಇನ್ನು ನಾವು ಮಕ್ಕಳ ಜೊತೆ ಆಟ ಆಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ನಾನೇನು ಹೋಗಲಿಲ್ಲ, ಅಮ್ಮ ಹೋದರು. ಅಮ್ಮನೂ ಸಹ ಮಕ್ಕಳ ಜೊತೆ ಆಡ್ತಾಯಿದ್ರು. ಅಮ್ಮಂಗೂ ಒಂಥರ ಖುಷಿ, ಯಾವಾಗ್ಲೂ ಹೊಲ ಮನೆ ಅಂತಲೇ ಇರ್ತಾರೆ. ಈ ರೀತಿ ಮಕ್ಕಳ ಜೊತೆ ಅವ್ರಿಗೂ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರಿಗೂ ಏನೋ ಒಂಥರ ಖುಷಿ ಆಗುತ್ತೆ. ಅದಕ್ಕೆ ಅಮ್ಮನೂ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಇನ್ನು ಬೇಸಿಗೆ ರಜದಲ್ಲಿ ತುಂಬ ಜಾಗರೂಕತೆಯಿಂದ ಮಕ್ಕಳನ್ನ ನೋಡ್ಕೋಬೇಕು. ಯಾಕಂದರೆ ಬೇಸಿಗೆ ಇರೋದ್ರಿಂದ ನಾವು ಸ್ವಲ್ಪ ಕೆಲಸದ ಕಡೆ ಜಾಸ್ತಿ ಗಮನ ಕೊಟ್ಟಾಗ ಮಕ್ಕಳ ಕಡೆ ಗಮನ ಕೊಡಲ್ಲ. ಅದಕ್ಕೋಸ್ಕರ ಯಾವಾಗಲೂ ಮಕ್ಕಳನ್ನ ತುಂಬ ಚೆನ್ನಾಗಿ ಯಾವಾಗ ಕೇರ್ ಮಾಡಬೇಕು. ಬೇಸಿಗೆ ರಜದಲ್ಲಂತೂ ತುಂಬಾ ಚೆನ್ನಾಗಿ ಕೇರ್ ಮಾಡಬೇಕು ಅಂತ ಹೇಳ್ತೀನಿ ನಾನು. ಇನ್ನು ಚಿಕನ್ ಸಾಂಬಾರೆಲ್ಲ ರೆಡಿ ಇತ್ತು. ಊರಿಗೆ ಹೋಗ್ಬೇಕಾಯಿತು, ಮಧ್ಯಾಹ್ನ ಆಗಿತ್ತು. ನಾಳೆ ನನ್ನ ಫ್ರೆಂಡ್ದೊಂದು ಮದುವೆ ಇದೆ. ಸೊ ಹಂಗಾಗಿ ಅಕ್ಕ ಬೇಗನೆ ಚಿಕನ್ ಸಾಂಬಾರೆಲ್ಲ ಮಾಡಿ ಊಟಕ್ಕೆ ಇಟ್ಕೊಟ್ಲು. ನಾವೆಲ್ಲ ಊಟ ಮಾಡಿ ಇನ್ನೇನು ಟೈಮ್ ಆಗಿತ್ತಲ್ವ ಅಂತ ಅಂದ್ಬಿಟ್ಟು ಹೊರಟ್ವಿ. ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ನನ್ನ ನನ್ನ ಫ್ರೆಂಡ್ ಮದುವೆ ಇದೆ ಅಂತ ಹೇಳಿದ್ದೆ ಅಲ್ವಾ, ಸೊ ಹಂಗಾಗಿ ನಾನು ಅಣ್ಣ ಮದ್ ಮದುವೆಗೆ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಬರಬೇಕಾಯಿತು. ಸೊ ಅವಳಿಗೆ ರಜೆ ಇಲ್ಲದೆ ಇರೋ ಕಾರಣ ಅವಳು ಮದುವೆಗೆ ಬರೋಕ್ಕಾಗಲಿಲ್ಲ. ಇವಳು ತುಂಬ ದಿನದಿಂದ ಫ್ರೆಂಡು ನಮಗೆ, ನನ್ನ ತಂಗಿಗೂ ಫ್ರೆಂಡು, ನಮಗೂ ಫ್ರೆಂಡು. ಸೊ ಹಂಗಾಗಿ ನಾನು ಅಣ್ಣ ಬಂದ್ವಿ. ಇನ್ನು ನಾವು ಬರ್ತಾ ರೋಡಲ್ಲಿ ಭೂತಪ್ಪ ಅಂದರೆ ಹನುಮನಹಳ್ಳಿ ಭೂತಪ್ಪ ಅಂತ ಹೇಳಿದ್ದೆ ಅಲ್ವಾ, ಒಂದು ಲಾಗಲ್ಲಿ ನಾವು ಉಗಾದಿ ಹಬ್ಬ ಹೇಗೆ ಮಾಡಿದ್ವಿ ಅನ್ನೋ ಒಂದು ಲಾಗಲ್ಲಿ ನಮ್ಮ ಭೂತಪ್ಪನ ಬಗ್ಗೆ ಸ್ವಲ್ಪ ಹೇಳಿದ್ನಿ. ಇದು ಪೂರ್ತಿ ಏನು ವೀಡಿಯೋ ಮಾಡಿ ಹಾಕಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಬರೋ ದಾರಲ್ಲಿ ಈ ದೇವಸ್ಥಾನ ಸಿಕ್ತಲ್ವ, ಸೊ ಹಂಗಾಗಿ ಈ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಬಂದ್ವಿ. ಇಲ್ಲೇನು ತಲೆ ಕೂದಲಿದೆ ಅಂತೆ, ಮತ್ತು ಮಾ ನಾಮಕರಣ ದೇವ್ರನ್ನ ಪಟ್ಟಕ್ಕೆ ಕೂರಿಸ್ತೀವಿ ಅಂತ ಹೇಳಿದ್ರು. ಸೊ ನಾವಿಲ್ಲಿ ಮದುವೆಗೆ ಹೋದಿರೋದ್ರಿಂದ ಟೈಮ್ ಇರಲಿಲ್ಲ, ಹಾಗಾಗಿ ಸುಮ್ಮನೆ ದೇವ್ರನ್ನ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಇನ್ನು ಮದುವೆ ಮನೆ ಹತ್ರ ಬಂದ್ವಿ. ಹೂವಿನ ಗಿಡ ಅಂತೂ ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಇನ್ನು ಇದು ಇವರು ಗೊಲ್ಲರು, ಇವರು ಗೊಲ್ಲರು ಮದುವೆ ಯಾವ ರೀತಿ ಮಾಡ್ತಾರೆ ನೋಡಿ. ನಾವು ನಮ್ಮ ನಮ್ಮ ಮದುವೆಗೂ ಇವ್ರ ಮದುವೆಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಆದರೆ ಆ ಡಿಫ್ರೆನ್ಸ್ ಏನು ಅಂತಂದರೆ ತೀರಾ ಹತ್ರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅಷ್ಟೇ, ನಮಗೆ ಅಷ್ಟಾಗಿ ಗೊತ್ತಾಗಲಿಲ್ಲ. ಆದರೂ ಸ್ವಲ್ಪ ಡಿಫ್ರೆಂಟಾಗಿತ್ತು ಅನಿಸುತ್ತೆ ಮದುವೆ. ನೋಡಿದರೆ ತುಂಬಾ ಖುಷಿ ಆಯ್ತಿತ್ತು. ನನ್ನ ಫ್ರೆಂಡ್ ಮದುವೆ ಅಂದರೆ ಮದುವೆ ಮದುವೆ ಮನೆಯಲ್ಲಿ ತುಂಬ ಜನ ಇರ್ತಾರೆ. ಹಂಗಾಗಿ ನೋಡಿ ಇಲ್ಲಿ ನಾವು ತಾಳಿನ ಕಾಯಿ ಮೇಲೆ ತಾಳಿನ ಇಟ್ಬಿಟ್ಟು ಎಲ್ಲರ ಹತ್ರನೂ ನಮಸ್ಕಾರ ಮಾಡಿಸ್ಕೋತೀವಿ. ಆದರೆ ಇವರು ಆ ರೀತಿ ಮಾಡಲಿಲ್ಲ, ಏನೋ ಕಳ್ಸದ ಥರ ಏನೋ ಮಾಡಿಬಿಟ್ಟು ನಮಸ್ತೆ ಮಾಡಿಕೊಂಡ್ರು. ಇನ್ನು ಮದುವೆ ಎಲ್ಲ ಆಯಿತು. ಇನ್ನು ನಾನು ಅಣ್ಣ ಊಟ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪಂಕ್ತಿಲಿ ಕೂತಿದ್ದೀವಿ. ಎಲ್ಲರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ಊಟ ಮಾಡಿಕೊಂಡು ಬಂದ್ವಿ, ಹೊರಟ್ವಿ. ಅಲ್ಲಿಂದ ಸುಮಾರು ಮಧ್ಯಾಹ್ನ ಆಗಿತ್ತು, ಬಿಸಿಲು ತುಂಬಾ ಇತ್ತು. ಇನ್ನು ಬರ್ತಾ ಹೊಲ್ದ ಹತ್ರ ಬರೋ ರೋಡಲ್ಲೇ ನಮ್ಮ ಮಾಮರ ಹೊಲ ಇದೆ. ಸೊ ಹಂಗಾಗಿ ಹೊಲ್ದ ಹತ್ರನ ಸ್ವಲ್ಪ ಎಲ್ಲ ನೋಡ್ಕೊಂಡು ಹೋಗೋಣ, ಗಿಡ ಹೇಗಿದೆ, ದಾಳಿಂಬೆ ಹೇಗೆ ಸೆಟ್ಟಾಗಿದೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಇಲ್ಲಿಗೆ. ಈ ಬಿಕ್ಕೆ ಗಿಡದ ಹಣ್ಣು ತುಂಬಾ ಸ್ವೀಟಾಗಿರುತ್ತೆ. ಇನ್ನು ನೋಡಿ, ಏನಿಲ್ಲ ಅಂದರೂ ಒಂದು ಗಿಡಕ್ಕೆ ಎಂಬತ್ತರಿಂದ ಎಪ್ಪತ್ತರಿಂದ ಎಂಬತ್ತಾದರೂ ಸೆಟ್ಟಾಗಿದೆ. ತುಂಬ ಇನ್ನೂ ಚಿಕ್ಕದಲ್ವ, ಹಂಗಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ, ತುಂಬಾ ಸೆಟ್ಟಾಗಿದೆ. ನಿಜವಾಗ್ಲೂ ನಾವು ಊರಲ್ಲಿದ್ದಾಗ ನಾವು ಈ ರೀತಿ ಎಲ್ಲ ಬೆಳೆ ಬೆಳೀತಾ ಇದ್ವಿ. ಆದರೆ ಈಗ ಅನಿವಾರ್ಯ, ನಾವು ಗಿಡ ಇಡಬೇಕು, ಎಲ್ಲ ಡೈಬ್ಯಾಕ್ ಬಂದುಬಿಟ್ಟು ಹೋಗ್ಬಿಟ್ಟು. ಹಾಗಾಗಿ ನಾವು ಈ ವರ್ಷ ಅಲ್ವಾ, ಮುಂದೆ ನೆಕ್ಸ್ಟ್ ಇಯರು ಗಿಡನ ಇಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನು ಗಿಡ ಇಟ್ಟ ಮೇಲೆ ಅಲ್ಲೇ ಇದ್ದು ನೋಡ್ಕೋಬೇಕು, ಅದ್ರ ಪೋಷಣೆ ಪಾಲನೆ ಮಾಡಬೇಕಲ್ವ. ಸೊ ನಾವೆಲ್ಲೋ ಇದ್ದು ಯಾರು ನೋಡ್ಕೋತಾರೆ ಅಂತ ಅಂದ್ಬಿಟ್ಟು ನಾವು ಐಡಿಯಾ ಮಾಡಿಕೊಂಡು ಸುಮ್ಮನೆ ಇದ್ದೀವಿ. ಮುಂದಿನ ನೆಕ್ಸ್ಟ್ ಇಯರ್ ಇಡೋಣ ಅಂತ ಅಂದ್ಬಿಟ್ಟು. ನೋಡಿ, ಡೈಬ್ಯಾಕ್ ಅಂದ್ನಲ್ಲ, ಈ ರೀತಿ ಡೈಬ್ಯಾಕ್ ಬಂದುಬಿಟ್ಟು ನಮ್ಮ ಗಿಡ ಎಲ್ಲ ಹೋಗ್ಬಿಡ್ತು. ಹಾಗಾಗಿ ನಾವು ಮುಂದಿನ ವರ್ಷ ಇಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇನ್ನು ನೋಡಿ, ಈ ರೀತಿ ಯಾಕೆ ಮಾಡಿದ್ದಾರೆ ಅಂತಂದರೆ, ಯಾವಕ್ಕೂ ಗಿಣಿ ಕಾಯೋದಕ್ಕಾಗಲ್ಲಲ್ವ. ಸೊ ಹಂಗಾಗಿ ಗಿಣಿ ಮತ್ತು ಹೂಜಿ ಒಡೆದೇ ಇರಲಿ ಅಂತಂದ್ಬಿಟ್ಟು ಈ ರೀತಿಯಾಗಿ ಪ್ಯಾಕ್ ಮಾಡಿದ್ದಾರೆ. ಔಷಧಿನೂ ಸಹ ಇದರಲ್ಲೇ ಸ್ಪ್ರೇ ಮಾಡ್ಬೋದು. ನಾವೇನು ಔಷಧಿ ಸ್ವಲ್ಪ ಜಾಸ್ತಿ ಸ್ಪ್ರೇ ಮಾಡಬೇಕಾಗುತ್ತೆ. ಹಂಗಾಗಿ ಗಿಡಗಳ ಪೋಷಣೆಗೆ ಮತ್ತು ಹಣ್ಣುಗಳ ರಕ್ಷಣೆಗೋಸ್ಕರ ಆ ರೀತಿ ಹಾಕಿದ್ದಾರೆ ಅವರು. ಇನ್ನು ಅಲ್ಲಿಂದ ನಾವು ಮನೆ ಹತ್ರ ಬಂದ್ವಿ. ಅಜ್ಜಿ ಯಾಕೋ ತುಂಬ ಹುಷಾರಿಲ್ಲ, ಹೊಟ್ಟೆ ನೋಯ್ತೈತೆ ಅಂತ ಹೇಳ್ತಿದ್ರು. ಇನ್ನು ಇಲ್ಲಿ ಪಕ್ಕದ ಹೊಲದವರು ತುಂಬ ಸುಸ್ತಾಗ್ತಿದೆ ಅಂತ ಮಲ್ಕೊಂಡವ್ರೆ. ನನ್ನ ಮಗಳು ನೆಲ ತೊಳಿತಾ ಇದ್ಲು, ಹೊಲದಲ್ಲಿ ಗದ್ದೆ ಕೊಯ್ತಾಯಿದ್ರು. ನೋಡಿ, ಹಂಗೆ ತಾತ ಬಂದಿತ್ತು. ಈ ತಾತ ಸರ್ಬತ್ತು ಮಾಡ್ಕೊಂಡು ಹೋಗ್ಬೇಕಂತೆ ಅಮ್ಮ ನಿಮ್ಮ ಹೊಲದಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ಅಕ್ಕ ಹೇಳಿ ಕಳಿಸಿದ್ರು ಅಂತ ಅಂದ್ಬಿಟ್ಟು ಈ ತಾತ ಬಂದು ಹೇಳ್ತಾಯಿತ್ತು. ಹಾಗಾಗಿ ನಾವು ಸರ್ಬತ್ತು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಇದು ನಮ್ಮ ಅಕ್ಕರದು ಹಳೆ ಮನೆ, ಹೊಸ್ತ ಮನೆ ಕಟ್ತಾ ಇದ್ದಾರೆ, ತೋರಿಸ್ತೀನಿ ನಿಮಗೆ. ಈಗ ಸದ್ಯಕ್ಕೆ ಇದನ್ನು ಒಂದು ಶೆಡ್ ಥರ ಸೀಟಲ್ಲಿ ಮಾಡಿಕೊಂಡು ಇದ್ದಾರೆ. ಇಲ್ಲಿ ನೋಡಿ, ಇದು ಹೊಸ್ದಾಗಿ ಮನೆ ಕಟ್ತಿದ್ದಾರೆ, ಮೋಲ್ಡೆಲ್ಲ ಆಗಿದೆ, ತುಂಬ ಚೆನ್ನಾಗಿದೆ ಮನೆ. ಇನ್ನು ಪ್ಲಾಸ್ಟಿಂಗ್ ಆಗಿ ಕ್ಯೂರಿಂಗ್ ಆಗಬೇಕು, ಸೊ ಅದೊಂದು ಬ್ಯಾಲೆನ್ಸ್ ಇದೆ. ಇನ್ನು ಸರ್ಬತ್ತು ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರಲ್ವ, ಹಂಗಾಗಿ ಸರ್ಬತ್ತು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ಇರಲಿಲ್ಲ, ಏನು ಮಾಡೋದು, ಹಳ್ಳಿ ಕಡೆ ಒಂದಿದ್ದರೆ ಒಂದು ಸಿಗಲ್ಲಲ್ಲ, ಅದಕ್ಕೆ ಟಮಾಟೆ ಹಣ್ಣಿಂದ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಟೊಮಾಟೊ ಒಂದು ನಾಲ್ಕರಿಂದ ಐದು ಟೊಮೊಟೊ ಹಣ್ಣು, ಹುಳಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ತುಂಬ ಹಣ್ಣಾಗಿರೋವಂಥದ್ದನ್ನು. ಇನ್ನು ಬೇಗ ತೊಗೊಂಡೋಗ್ಬೇಕು, ನನಗೂ ಟೈಮ್ ಇರಲಿಲ್ಲ, ಮತ್ತೆ ಊರಿಗೆ ಹೋಗಿ ಬೆಂಗ್ಳೂರಿಗೆ ಹೋಗ್ಬೇಕಲ್ವ. ಸೊ ಹಂಗಾಗಿ ಸಕ್ಕರೆ ಏಲಕ್ಕಿನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಂದಿದ್ದಾಳೆ, ಚೆನ್ನಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದಾಳೆ. ಆ ಪೌಡ್ರನ್ನ ನಾನು ಈಗ ಈ ನೀರು ಈ ನೀರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಚೆನ್ನಾಗಿ ಅದನ್ನು ಮಾಗಾಕಬೇಕು. ಇಲ್ಲಾಂದರೆ ಈ ರೀತಿ ಒಂದು ಇದನ್ನು ತೊಗೊಂಡು ಚೆನ್ನಾಗಿ ಇದು ಮಾಡಬೇಕಂದ್ರೆ ಸ್ವಲ್ಪ ಪೌಡ್ರ್ ಇರುತ್ತಲ್ವ, ಪೌಡ್ರು ಬೇಗನೆ ಕರಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕೈಯಲ್ಲಿ ಎಲ್ಲ ಮಾಡಲಿಕ್ಕಾಗಲ್ಲ ಅಲ್ವಾ, ಜಾಸ್ತಿ ಇರುತ್ತೆ, ಕೈಯೆಲ್ಲ ಮ ಇದಾಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿಯಾದಂತಹ ಒಂದು ಸೌಟನ್ನು ತೊಗೊಂಡು ನೀಟಾಗಿ ಎಲ್ಲ ತಿರುಗಿಸ್ತಿದ್ದೀನಿ. ಚೆನ್ನಾಗಿ ಸಕ್ಕರೆ ಎಲ್ಲ ಅದರೊಳಗಡೆನೇ ಚೆನ್ನಾಗಿ ಕರಗಿದೆ. ಇನ್ನು ಇದನ್ನು ಸೋಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೋಸ್ಕೊತಾ ಇದ್ದೀನಿ. ಅದು ಹಿಪ್ಪಲೆಲ್ಲ ಇರುತ್ತಲ್ವ, ಕುಡಲಿಕ್ಕೆ ಕುಡಲಿಕ್ಕೆ ಆಗೋದಿಲ್ಲ. ಹಾಗಾಗಿಬಿಟ್ಟು ಎಲ್ಲ ನೀಟಾಗಿ ಹಿಪ್ಪಲೆಲ್ಲ ತೆಗೀಲಿ ಅಂತ ಅಂದ್ಬಿಟ್ಟು ಈ ಈ ಥರ ಜೊ ದೊಡ್ಡ ಜಾಲರಿಯಲ್ಲಿ ನಾನು ಸೋಸ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದು ಹಿಪ್ಪಲು ಹೊಟ್ಟಿದೆ. ಎಲ್ಲ ಟೊಮಟೊ ಹಣ್ಣಿಂದು ಬೀಜ ಎಲ್ಲ ಇರ್ತಾವಲ್ವ, ಸೊ ನಾನು ಸರ್ಬತ್ತೆಲ್ಲ ಮಾಡಿಕೊಂಡು ನಾನು ನನ್ನ ಮಗಳು ಹೊರಟ್ವಿ ಹೊಲ್ದ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು. ಪಾಪ ಅವರು ಊಟ ಮಾಡಿ ತುಂಬ ಬಿಸಿಲಾಗಿತ್ತಲ್ವ, ಸ್ವಲ್ಪ ಬೇಗ ಬನ್ನಿ ಅಂತ ಹೇಳ್ಸಿದ್ರು. ಸೊ ಅದಕ್ಕೆ ಅಣ್ಣ ಇರಲಿಲ್ಲ, ಅಜ್ಜಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದ. ಇನ್ನು ನಾನು ನನ್ನ ಮಗಳು ಮಾತ್ರ ಹೋಗ್ತಾ ಇದ್ದೀವಿ ಹೊಲ್ದ ಹತ್ರ. ನಿಮ್ಗೆ ಹೋದ್ಲಾಗಲ್ಲಿ ಒಂದು ಹೂವಿನ ಗಿಡ ಎಲ್ಲ ತೋರಿಸಿದ್ದೆ ಅಲ್ವಾ, ಇವೇ ಹೂವಿನ ಗಿಡ ನೋಡಿ ಯಾವಾಗ ಹೆಂಗಿತ್ತು ಈಗ ಹೆಂಗಿದೆ, ತುಂಬಾ ಹೂವು ಬಿಟ್ಟಿದೆ. ಹೂವು ನೋಡೋಕ್ಕಂತೂ ಗಿಡದಲ್ಲಿ ತುಂಬಾ ಖುಷಿಯಾಗುತ್ತೆ. ಇದು ಫಸ್ಟ್ನೇ ಬಿಡು ಹೂವು, ತುಂಬ ಚೆನ್ನಾಗಿ ಬೆಳೆದಿದೆ. ಹೂವಿನ ತೋಟ ಅಂತೂ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಇನ್ನು ಅಂತೂ ಇಂತೂ ಗದ್ದೆ ಕೊಯ್ಯೋ ಹತ್ರ ಬಂದ್ವಿ. ನೋಡಿ ಎಲ್ಲ ಕೊಯ್ದಿದ್ದಾರೆ, ಇನ್ನೂ ಸ್ವಲ್ಪ ಕೊಯ್ಯೋದನ್ನ ಹಾಗೆ ಬ್ಯಾಲೆನ್ಸ್ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ನಾವು ಹಿಂದ್ಗಣ್ ಕೊಯ್ತಾ ಕೊಯ್ತಾನೆ ಹಿಂದ್ಗುಂಟೆಲೇ ಹೊರೆ ಕಟ್ಬಿಟ್ಟು ಈ ರೀತಿ ಒತ್ತಾಕ್ತೀವಿ. ಈ ರೀತಿ ಯಾಕೆ ಹಿಂದ್ಗುಂಟೆಲೇ ಕಟ್ಟಿ ಹೊರೆನೆಲ್ಲ ಒತ್ತಾಕ್ತೀವಿ ಅಂತಂದರೆ ಗದ್ದೆ ಪೂರ್ತಿಯಾಗಿ ಡ್ರೈ ಆಗಿರಲ್ಲ, ಸ್ವಲ್ಪ ತನು ಇರುತ್ತೆ, ಹಸಿ ಇರುತ್ತಲ್ವ. ಸೊ ಹಂಗಾಗಿ ಆ ತನುವಿಗೆಲ್ಲನ ಭತ್ತ ಎಲ್ಲ ಉದುರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಹಿಂದೆನೇ ಗದ್ದೆ ಕೊಯ್ತಾ ಕೊಯ್ತಾ ಹಿಂದೆನೇ ಒಬ್ಬರು ಕಟ್ಕೊಂಬರ್ತಾರೆ ಗಂಡಾಳು, ಅದೆಲ್ಲ ಕಟ್ಟಿದ ಮೇಲೆ ನಾವು ಒತ್ತಾಕ್ತೀವಿ. ಆಮೇಲಿಂದ ಮಿಕ್ಕಿದ್ದನ್ನು ಸಹ ನಾವು ಕೊಯ್ದುಬಿಟ್ಟು ಅದೇ ರೀತಿ ಮಾಡ್ತೀವಿ. ನೋಡಿ ಈ ಕಡೆ ಎಲ್ಲ ಕೊಯ್ದುಬಿಟ್ಟು ಈ ರೀತಿ ಕಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಕೊಯ್ಯೋದು, ಆ ಕಡೆಯೂ ಇದೆ ಮತ್ತು ಈ ಕಡೆಯೂ ಇದೆ. ಇನ್ನು ನಾವೀಗೆಲ್ಲ ಒತ್ತಾಕೋಣ ಅಂತ ಅಂದ್ಬಿಟ್ಟು ಒತ್ತಾಕ್ತಾ ಇದ್ದೀವಿ. ಇವರು ಇಲ್ಲಿ ನಿಂತಿದ್ದಾರಲ್ಲ, ಇವರು ಪಕ್ಕಡಮ್ಮ ಅಂತ ಅಂದ್ಬಿಟ್ಟು ನಮ್ಮೂರಲ್ಲಿ ಫೇಮಸ್ ಅಜ್ಜಿ. ನಾವೇನೇ ಕೆಲಸ ಮಾಡಿದ್ರು ಅಷ್ಟೇ, ಅವರಿಬ್ಬರು ಗಂಡ ಹೆಂಡ್ತಿ. ನಾವು ಭತ್ತ ಗದ್ದೆ ಹೊಡೀಲಿ, ರಾಗಿ ಬೆಳೀಲಿ, ಏನೇ ಒಂದು ಆದರೂ ಸಹ ಒಂದು ಮದುವೆ ಕಾರ್ಯ ಕೆಲಸ ಕಾರ್ಯ ಆಗಿರಲಿ ಏನೇ ಆಗಿರಬಹುದು, ಅವರು ನಮ್ಮ ಕೆಲ್ಸಕ್ಕೆ ಬಂದರೆ ಅದಾಗೋ ತನಕ ಅವರು ಬೇರೆ ಎಲ್ಲೂ ಹೋಗಲ್ಲ, ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಟ್ಟೇ ಹೋಗೋದು. ನಾವು ಮದುವೆ ಕೆಲಸದಲ್ಲೇ ಆಗಿರ್ಬೋದು, ಹೊಲದ ಕೆಲಸದಲ್ಲೇ ಆಗಿರ್ಬೋದು, ಅವರು ನಮಗೆ ಆವಾಗಿಂದ ನಮ್ಮ ತಾತ ಅಜ್ಜಿ ಕಾಲದಿಂದನೂ ಹಂಗೆ ಅಂತೆ, ಅವ್ರು ನಮ್ಮ ನಮ್ಮದು ಕೆಲಸ ಎಲ್ಲ ಅವರೇ ಮಾಡಿಕೊಡೋದು. ಇನ್ನು ಇದು ಮಸೂರಿ ಅಕ್ಕಿ. ಇಷ್ಟು ಇಷ್ಟೊತ್ತು ನಾವು ಒತ್ತಾಕಿದ್ದು ಎಲ್ಲ ಮಾಡಿದ್ದು ಹಂಸದ್ದು. ನಾವು ಮೊಸರಿನ ಏಕೆ ಜಾಸ್ತಿ ಗದ್ದೆ ಹೊಡೆಯಲ್ಲ ಅಂತಂದರೆ ಅದು ಸ್ವಲ್ಪ ಇಳುವರಿ ಕಡಿಮೆ ಬರುತ್ತೆ, ಹುಲ್ಲು ಜಾಸ್ತಿ ಒದಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಮೊಸರಿನ ಜಾಸ್ತಿ ಬೆಳೆಯಲ್ಲ, ಹಂಸನ ನಾವು ಜಾಸ್ತಿ ಬೆಳಿತೀವಿ. ಹಂಸ ಅಷ್ಟೇ, ಅದು ತುಂಬ ಉದ್ದಕ್ಕೂ ಗರಿ ಬೆಳೆಯುತ್ತೆ, ಮತ್ತು ತೆನೆಯೂ ಅಷ್ಟೇ, ಅಂದರೆ ಭತ್ತದ್ದು ಕರೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಹಂಸ ಜಾಸ್ತಿ ಬೆಳಿತೀವಿ.
ಊಟ ಮಾಡೋಕ್ಕೂ ಅಷ್ಟೇ ನಮಗೆ ಹಂಸ ಅಕ್ಕಿನೇ ತುಂಬ ಚೆಂದ. ಅವತ್ತಿಂದನೂ ಅಷ್ಟೇ ನಾವು ಬೆಳೀತಾ ಇರೋದು ಹಂಸನೇ. ಇನ್ನು ಅವರೇ ಎಲ್ಲ ಒತ್ತಾಕ್ತಿದ್ರಲ್ವ, ಸೊ ಪಾಪ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಬೆಳಗ್ಗೆಯಿಂದನೇ ಕೆಲಸ ಮಾಡಿದ್ದಾರೆ. ನಾವು ಸ್ವಲ್ಪ ನಮ್ಮ ಕೈಲಾದಷ್ಟು ಒತ್ತಾಕೋಣ ಅಂತಂದ್ಬಿಟ್ಟು ನಾನು ನನ್ನ ಮಗಳು ಇಬ್ಬರು ಸೇರ್ಕೊಂಡು ಒತ್ತಾಕ್ತಾ ಇದ್ದೀವಿ. ಅದೇನೋ ಈ ರೀತಿ ಹೊಲದಲ್ಲಿ ಕೆಲಸ ಮಾಡೋದಂದರೆ ನಮಗೂ ತುಂಬಾ ಇಷ್ಟ. ಯಾಕಂದರೆ ಮುಂಚೆ ಎಲ್ಲ ಈ ರೀತಿ ನಾವೇ ಕೆಲಸ ಮಾಡ್ಕೋತಾ ಇದ್ವಿ. ಎಷ್ಟೇ ಕೆಲಸ ಆದ್ರೂ ಸಹ ನಾವೇ ಮಾಡ್ಕೋತಾ ಇದ್ವಿ. ಮುಯ್ಯಾಳೆಲ್ಲ ಮಾಡಿಕೊಂಡು ಈ ರೀತಿ ಗದ್ದೆ ಎಲ್ಲ ಕೊಯ್ದು ಎಲ್ಲ ಮಾಡಿಕೊಂಡು ನಾವು ತುಂಬಾ ಚೆನ್ನಾಗಿ ವ್ಯವಸಾಯ ಮಾಡ್ತಾಯಿದ್ವಿ. ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ವ್ಯವಸಾಯದಲ್ಲೆಲ್ಲ ನಮಗೆ ತುಂಬಾ ಲಾಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಮನೆ ಪ್ರಾಬ್ಲಮ್ ಬೇರೆ ತುಂಬಾ ಇತ್ತು. ಸೊ ಹಂಗಾಗಿ ನಾವು ಬೆಂಗಳೂರಿಗೆ ಬಂದ್ವಿ, ವ್ಯವಸಾಯ ಎಲ್ಲ ಸ್ಟಾಪ್ ಮಾಡಿದ್ವಿ. ಇನ್ನು ನಮ್ಮ ಮಾಮರು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನು ನಾವು ಸರ್ಬತ್ತು ಮಾಡ್ಕೊಬಂದಿದ್ವಿ ಅಲ್ವಾ, ಸೊ ಹಂಗಾಗಿ ಅವ್ರಿಗೆಲ್ಲನ ಕೊಟ್ವಿ. ಅದೆಲ್ಲ ಒತ್ತಾಕ್ಬಿಟ್ಟು ತುಂಬಾ ಸುಸ್ತಾಗಿದ್ದರು. ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಕುತ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಸೈಡಿಗೆ ನೆರಳಿಗೆ ಬಂದುಬಿಟ್ಟು ಕುತ್ಕೊಂಡು ಕುಡಿತಾ ಇದ್ದಾರೆ. ತಾತಂಗೆ ಸ್ವಲ್ಪ ಅವ್ರಿಗೆ ಹೊಟ್ಟೆ ಹಸಿವು ಆಗ್ತಿತ್ತಂತೆ, ಅದಕ್ಕೆ ಊಟ ಹಾಕ್ಕೊಟ್ಟೆ. ಪಾಯಸ ಮಾಡಿದ್ವಿ ನಾವು. ಈ ರೀತಿ ಗದ್ದೆ ಕೊಯ್ಯುವಾಗ ಇಲ್ಲ ಗದ್ದೆ ಹಾಕುವಾಗ ನಾವು ಗಟ್ಟಕ್ಕಿ ಪಾಯಸ ಅಥವಾ ಬೇರೆ ಥರದ ಪಾಯಸ ಸಿಹಿ ಮಾಡ್ತೀವಿ. ಒಟ್ಟು ಪೈರು ಹಾಕುವಾಗ ಪೈರು ಕೊಯ್ಯುವಾಗ ನಾವು ಸಿಹಿನ ಮಾಡಿ ಕೊಡ್ತೀವಿ ಕೂಲಿಯರಿಗೆ. ಹಂಗಾಗಿ ಸಿಹಿ ಮಾಡಿದ್ವಿ ಇವತ್ತು. ಸರ್ಬತ್ತನ್ನು ಕೊಟ್ಟು ಎಲ್ಲರೂ ಕುಡಿದ್ರು. ಸುಮ್ಮನೆ ಕುತ್ಕೊಂಡು ತಮಾಷೆಗೆ ಅಂತ ಮಾತಾಡ್ತಾಯಿದ್ರು. ಅದೇ ಹೇಳಿದ್ನಲ್ವ ಪಕಡಮ್ಮ ಅಂತ ಅಂದ್ಬಿಟ್ಟು. ಇವರಂತೂ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಹೊಲದಲ್ಲಿ. ಅಂದರೆ ಕಾಮಿಡಿ ಅಷ್ಟೇ ಮಾಡ್ತಾರೆ, ಜಾಸ್ತಿ ಸೀರಿಯಸ್ಸಾಗಿ ಏನು ಕೆಟ್ಟದಾಗೆಲ್ಲ ಮಾತಾಡೋಕ್ಕೆ ಹೋಗಲ್ಲ. ಬಟ್ ತಮಾಷೆಗೆ ಸ್ವಲ್ಪ ಅಂಥವಿಂಥವು ಮಾತಾಡ್ತಾರೆ. ಹಂಗಾಗಿ ಇನ್ನು ಅಣ್ಣನೂ ಬಂದ, ಅಜ್ಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದ ಅಂತ ಹೇಳಿದ್ನಲ್ವ, ಅವನು ಬಂದಿದ್ದ. ಅವನಿಗೆ ಸರ್ಬತ್ತು ಖಾಲಿಯಾಗಿತ್ತು, ಅದನ್ನೇ ಮಾತಾಡ್ತಾ ಇದ್ವಿ. ಇನ್ನು ಸ್ವಲ್ಪ ಪೂಜೆಗೆ ಹೂವು ಕಿತ್ಕೊಂಡು ಹೋಗೋಣ, ಬೆಂಗಳೂರಿಗೆ ಹೂವು ತಗೊಂಡೋಗೋಣ ಅಂತಂದ್ಬಿಟ್ಟು ನಾನು ಹೂವನ್ನ ಕಿತ್ಕೋತಾ ಇದ್ದೀನಿ. ಇದು ಫಸ್ಟ್ನೇ ಬಿಡು, ನಾನೇ ಫಸ್ಟ್ ಹೂವು ಕೀಳ್ತಾ ಇರೋದಂತೆ, ಹಂಗಾಗಿ ನಾನೇ ಕಿತ್ಕೋತಾ ಇದ್ದೀನಿ. ನಮ್ಮ ರಾಘವೇಂದ್ರ ಸ್ವಾಮಿಗೆ ಹಾರ ಮಾಡೋಣ ಮಾಡಿಬಿಟ್ಟು ಹಾಕೋಣ, ನಮ್ಮ ಹೊಲದಲ್ಲಿ ಬೆಳೆದಿರೋದು ಅಂತಂದ್ಬಿಟ್ಟು ನಾನು ಹೂವನ್ನೆಲ್ಲ ಸ್ವಲ್ಪ ಕಿತ್ಕೊಂಡು ತೊಗೊಂಬಂದೆ ಮನೆ ಹತ್ರ. ನೋಡಿ ಇಲ್ಲಿ ಇಷ್ಟು ಹೂವು ಮ ಇಷ್ಟು ಹೂವನ ಕಿತ್ಕೊಬಂದಿದ್ದೀನಿ. ಜಾಸ್ತಿ ಏನು ಕೀಳಿಲ್ಲ, ಇದು ಫಸ್ಟ್ನೇ ಬಿಡಲ್ವಾ, ಹಂಗಾಗಿ ಸುಮ್ಮನೆ ಏನಕ್ಕೆ ಜಾಸ್ತಿ ಕೀಳೋದು ಅಂತಂದ್ಬಿಟ್ಟು ಸ್ವಲ್ಪನೇ ಕಿತ್ಕೊಂಡು ಬಂದೆ. ಇದು ಇನ್ನು ಯಾವ ಗಿಡ ಅಂತಂದರೆ ತುಂಬೆ ಗಿಡ. ಇದರಿಂದ ಏನು ಯೂಸ್ ಆಗುತ್ತೆ ಅನ್ನೋದನ್ನು ಒಂದು ಲಾಗ್ ಮಾಡಿ ನಿಮಗೆ ಹಾಕ್ತೀನಿ. ಈಗ ಸಿಂಪಲಾಗಿ ಹೇಳ್ತೀನಿ. ಇದು ತುಂಬ ನೆಗಡಿ ಕೆಮ್ಮಿಗೆ ತುಂಬಾ ಉಪಯುಕ್ತವಾದಂತಹ ಮನೆಮದ್ದು ಅಂತ ಹೇಳ್ಬೋದು. ಇನ್ನು ಇದು ನಮ್ಮ ಸ್ವಂತ ಹೊಲ, ಅಂದರೆ ನನ್ನ ಗಂಡನ ಭಾಗಕ್ಕೆ ಬಂದಿರೋಂಥ ಹೊಲ. ನಮ್ಮ ಮಾಮವರೇ ಮಾಡ್ಕೊಂಡಿದ್ದಾರೆ ಎಲ್ಲ. ನೇಪಿಯರ್ ಹಸುಗೆ ನೇಪಿಯರೆಲ್ಲ ಹಾಕ್ಕೊಂಡು ಸೊಪ್ಪೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ. ಸೊಪ್ಪು ಅವಾಗ ಒಂದು ಸತಿ ಸೊಪ್ಪು ತಂದು ಕೊಟ್ಟಿದ್ರು ಅಂತ ಹೇಳಿದ್ದೆ ಅಲ್ವಾ. ಈಗೆಲ್ಲ ಇನ್ನೂ ಚಿಕ್ಕ ಚಿಕ್ಕದು ಇದೆ, ಇನ್ನು ಬೇರೆ ಮಾಡಿ ಮಾಡಿ ಹಾಕಿದ್ದಾರೆ, ಅದಿನ್ನು ತುಂಬ ಚಿಕ್ಕದು. ಇದು ಆಲ್ ಆಲ್ಮೋಸ್ಟ್ ಎಲ್ಲ ಬಂದಿದ್ದೆಲ್ಲ ಕಿತ್ತಿದ್ರು. ಹಂಗಾಗಿ ಅಜ್ಜಿ ಮತ್ತು ಇನ್ನೊಂದು ಅಜ್ಜಿ ತಗೊಂಡೋಗಿ ಅಂತೆ ಅಂತ ಅಂದ್ಬಿಟ್ಟು ನಮಗೆ ಸೊಪ್ಪನ್ನು ಕಿತ್ಕೊಡೋಕ್ಕೆ ಅಂತ ಬಂದಿದ್ದಾರೆ. ಇವು ನೋಡಿ ನಮ್ಮ ಮಾಮರ ಅಡಿಕೆ ಗಿಡ ತುಂಬ ಚೆನ್ನಾಗಿ ಬೆಳೆದಿದ್ದಾವೆ. ನಾವು ಅಡಿಕೆ ಗಿಡ ಬೆಳೆಸಿದ್ದೀವಿ ಇಡೋಣ ಅಂತಂದ್ಬಿಟ್ಟು ಅಮ್ಮರ ಹೊಲದಲ್ಲಿದ್ದಾವೆ ಅವು, ಅವನ್ನ ತಂದು ಇಡಬೇಕು. ಅವು ನನ್ನುದ್ದನೇ ಬೆಳೆದಿದ್ದಾವೆ, ನಮ್ಗೆ ಇಡಲಿಕ್ಕೆ ಟೈಮ್ ಆಗಿಲ್ಲ. ಅವೆಲ್ಲ ಯಾವ ಅವೆಲ್ಲದಕ್ಕೂ ಯಾವಾಗ ಟೈಮು ಕೂಡಿ ಬರುತ್ತೋ ಗೊತ್ತಿಲ್ಲ. ದೇವ್ರು ನಮ್ಗೆ ಯಾವಾಗ ಅನುಕೂಲ ಮಾಡಿಕೊಡ್ತಾರೋ. ದಾಳಿಂಬೆ ಮತ್ತು ಅಡಿಕೆ ಗಿಡ ಇಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆದರೆ ಅದಕ್ಕೆಲ್ಲ ಯಾವಾಗ ಸ್ವಾಮಿ ದಯೆ ತೋರ್ತಾರೋ ಗೊತ್ತಿಲ್ಲ, ನೋಡೋಣ. ಇನ್ನು ಸೊಪ್ಪೆಲ್ಲ ಕಿತ್ಕೊಂಬಂದಿದ್ದು. ಇನ್ನು ಬರ್ತಿಲ್ಲಂಗು ನಮ್ಮ ನಮ್ಮ ಕಡೆ ನಾಯಿಗಳ್ನ ಜಾಸ್ತಿ ಸಾಕ್ತೀವಿ, ಯಾಕಂದರೆ ಹೊಲದಲ್ಲಿದ್ದಾರಲ್ವ, ಸೊ ಹಂಗಾಗಿ ಅವರು ನಾಯಿಗಳನ್ನೆಲ್ಲ ತುಂಬ ಚೆನ್ನಾಗಿ ಸಾಕ್ತಾರೆ. ನಾಯ್ದು ನಾಯಿದು ಮರಿ ಇತ್ತು, ಅದು ಮಲ್ಕೊಂಡಿತ್ತು, ಅದು ತುಂಬ ಉಣ್ಣೆ ಆಗಿಬಿಟ್ಟಿತ್ತು. ಈ ಅಜ್ಜಿ ಪಾಪ ಎಲ್ಲ ಉಣ್ಣೆಗಳನ್ನೆಲ್ಲ ಕಿತ್ತಾಕ್ತಿದ್ದಾರೆ. ಇವರು ಅಜ್ಜಿ ಎಸ್ ಟಿ ಇವರು ನಾ ಯಾವಾಗಲೂ ಇಲ್ಲಿ ಮನೆ ಹತ್ರ ಬರ್ತಾರೆ, ಯಾವಾಗಲೂ ಕುತ್ಕೊಂಡು ಮಾತಾಡ್ತಾರೆ. ನಮ್ಮ ಅಜ್ಜಿ ಒಂದೇ ಇರುತ್ತಲ್ವ, ಸೊ ಹಂಗಾಗಿ ಅಡಿಕೆಲೆ ಎಲ್ಲ ಹಾಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಬರ್ತಾರೆ ಇಲ್ಲಿಗೆ. ಹಾಗಾಗಿ ನಮ್ಮ ನಾಯಿ ಮರಿ ಹತ್ರ ತುಂಬಾ ಇವಿದ್ವು, ಯಾವತ್ತು ಉಣ್ಣೆ ಇತ್ತು ಜಾಸ್ತಿ, ಸಾರಿ ಉಣ್ಣೆ ತುಂಬಾ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡಿದ್ರು ಅಜ್ಜಿ. ಇನ್ನು ನನ್ನ ಮಗಳು ಸೊಪ್ಪೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಕವರ್ಗೆ ಹಾಕಿ ಕೊಟ್ಟಳು. ನೋಡಿ, ಇವತ್ತು ಇಲ್ಲಿಂದ ನಾನು ಹೂವು ಮತ್ತು ಸೊಪ್ಪನ್ನು ತಗೊಂಡು ಊರಿಗೆ ಹೊರಟು ಬಂದೆ. ಇನ್ನು ಊರಿಗೆ ಬಂದ ತಕ್ಷಣ ನಾವು ಹೊಲ್ದ ಹತ್ರ ಹೋಗಿ ಬರ್ಟ್ ಬರೋಣ, ಹೊಲ್ದ ಹತ್ರನೇ ಬಂದಿರಲಿಲ್ಲ, ನಮಗೆ ಟೈಮೇ ಸಿಕ್ಕಿರಲಿಲ್ಲ. ಅದೇ ಹತ್ತಿ ಬೀಜ ಊರ್ತಾರೆ ಅಮ್ಮಾರು ಅಂತ ಹೇಳಿದ್ನಲ್ವ, ಸೊ ಅದಕ್ಕೆ ಅಮ್ಮಾರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಹತ್ತಿ ಬೀಜ ಮಾತ್ರ ಡ್ರಿಪ್ ಮಾಡಿ ಹತ್ತಿ ಬೀಜನ ಊರಬೇಕು. ಅಣ್ಣ ನೋಡ್ಕೊಂಬರ್ತೀನಿ ಇರು ಅಂತಂದ, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ಅಲ್ಲಿಂದ ಮುಂದೆ ಸ್ವಲ್ಪ ನಾವು ಅಡಿಕೆ ಗಿಡ ಬೆಳೆಸಿದ್ದೀವಿ ಅಂತಂದ್ನಲ್ಲ, ಅಲ್ಲಿ ಕಾಣ್ತಿದೆ ನೋಡಿ, ತುಂಬ ದೂರದಲ್ಲಿದೆ. ಉಕ್ಕೆಗೆಲ್ಲ ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾನು ಹೋಗಲಿಲ್ಲ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮಗಿನ್ನ ಮುಂಚೆಗೆ ನಮ್ಮ ಲಕ್ಕಿ ಬಂದುಬಿಟ್ಟಿದ್ದಾಳೆ ನೋಡಿ. ಇದಕ್ಕೆ ಎರಡು ಹೆಸರಿದೆ, ಲಕ್ಕಿ ಚಾರ್ಲಿ ಅಂತ ಎರಡು ಹೆಸರಿದೆ. ನನ್ನ ದೊಡ್ಡ ಮಗ ಲಕ್ಕಿ ಅಂತ ಇಟ್ಟಿದ್ದಾನೆ, ನನ್ನ ಸಣ್ಣ ಮಗ ಚಾರ್ಲಿ ಅಂತ ಇಟ್ಟಿದ್ದಾನೆ. ಇನ್ನು ಇದು two years three years back ನಮ್ಮ ಅಪ್ಪಾಜಿ ಇದು ತೆಂಗಿನ ಗಿಡನ ಇಟ್ಟಿದ್ರು. ಅದರಲ್ಲಿ ಒಂಬಳೆ ಹೊಡೆದಿತ್ತು ನೋಡಿ, ತುಂಬಾ ಖುಷಿ ಆಯಿತು. ಅದಕ್ಕೆ ಮೊನ್ನೆ ಪೂಜೆ ಮಾಡಿದ್ರಂತೆ, ಅದು ಗೊತ್ತಿಲ್ಲ ನನಗೆ, ಅಮ್ಮ ಹಂಗಂತ ಹೇಳಿದ್ರು. ಏಕೆ ಒಂಬಳೆ ಹೊಡೆದ್ರೆ ಅದಕ್ಕೆ ಫಸ್ಟಿಗೆ ನಾವು ಪೂಜೆ ಮಾಡೋದು ನಮ್ಮ ಕಡೆ ವಾಡಿಕೆ ಆಗುತ್ತೆ. ತೆಂಗಿನ ಮರನೇ ಆಗಿರಲಿ ಇಲ್ಲ ಅಡಿಕೆ ಗಿಡನೇ ಆಗಲಿ, ಅದು ಹುಸಿ ಹೊಡೆದ ತಕ್ಷಣ ಅದಕ್ಕೆ ಪೂಜೆ ಮಾಡ್ತಾರೆ. ಇನ್ನು ನಮ್ಮ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕುತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಇದು ನಮ್ಮ ಲಕ್ಕಿ ನೋಡಿ, ಅದಕ್ಕೆ ತಂಪಾಗಿರಬೇಕು, ಅದಕ್ಕೆ ಅದು ತಂಪು ತನು ಸಿಗೋವರೆಗೂ ಮಣ್ಣನ್ನೆಲ್ಲ ಎಳಿತಾ ಇದೆ. ಅದು ನೋಡೋಕ್ಕೆ ಏನೋ ಒಂಥರ ಖುಷಿ. ನಾ ನಿಜವಾಗ್ಲೂ ನಾಯಿಗಳನ್ನ ನಮ್ಮ ಜೊತೆ ಅವು ನಮ್ಮ ಫ್ರೆಂಡ್ಸ್ ಥರನೇ ಯಾವಾಗಲೂ ನಮ್ಮ ಜೊತೆಲೇ ಇರ್ತವೆ, ನಾವು ಹೇಳಿದ್ದೆಲ್ಲ ಕೇಳ್ತವೆ. ನನಗಂತೂ ನಮಗೆ ಲಕ್ಕಿ ಅಂದರೆ ತುಂಬಾ ಇಷ್ಟ. ನನ್ನ ಮಗ ಇದನ್ನು ತುಂಬ ಪ್ರೀತಿಯಿಂದ ಸಾಕಿದ್ದಾನೆ. ಇನ್ನು ಮನೆ ಹತ್ರ ಬಂದ್ವಿ, ನಮಗಿನ್ನ ಮುಂಚೆಲ್ಲ ಅವಳೇ ಲಕ್ಕಿ ಬಂದು ಅಲ್ಲೇ ಕೂತಿದ್ಲು. ಇನ್ನು ಅಮ್ಮ ಅಕ್ಕಿ ಮಾಡಿಬಿಟ್ಟು ಸಾಂಬಾರು ಪೌಡ್ರೆಲ್ಲ ಮಾಡಿದ್ರಂತೆ, ಅದನ್ನೆಲ್ಲ ನಾ ಜಲ್ಡೆ ಎಳಿತಾಯಿದ್ರು. ನಾವು ರಾಗಿ ಹಸಿಟ್ಟಾಗಲಿ ಈ ಸಾಂಬಾರು ಪೌಡ್ರಾಗಲಿ ಈ ರೀತಿ ನಾವು ಹಾಕಿಸ್ಕೊಬಂದ ತಕ್ಷಣ ಈ ರೀತಿ ಜಲ್ಡೆ ಮಾಡಿಬಿಟ್ಟು ಎತ್ತಿಟ್ಕೋತೀವಿ. ಯಾಕಂದರೆ ಇದರಲ್ಲಿ ಕಸ ಕಡ್ಡಿ ಇದ್ದರೂ ನಮಗೆ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಈ ರೀತಿ ನೀಟಾಗಿ ಜಲ್ಡೆ ಮಾಡ್ಕೋತೀವಿ. ಜಲ್ಡಿ ಎಲ್ಲ ಹಿಡ್ದ್ಬಿಟ್ಟು ರೆಡಿ ಮಾಡಿ ನನಗೂ ಸ್ವಲ್ಪ ಸಾಂಬಾರು ಪೌಡ್ರನ್ನ ಕಟ್ಟಿ ಕೊಟ್ಟರು ಕವರಲ್ಲಿ. ಯಾಕಂದರೆ ನನ್ನಲ್ಲಿ ಟೈಮ್ ಇರಲ್ಲ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅಮ್ಮನೇ ರೆಡಿ ಮಾಡಿಕೊಟ್ರು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆಯೂ ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ತಿಳಿಸಿ. Thank.